ವ್ಯಕ್ತಿಯ ಅಕೌಂಟ್ನಿಂದ ಕೋಟಿ ಕೋಟಿ ಹಣ ವರ್ಗಾವಣೆಯಾಗಿದೆ. ಸೈಬರ್ ವಂಚನೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಈ ಹಣ ವರ್ಗಾವಣೆಯಾಗಿದೆ. ಹುಬ್ಬಳ್ಳಿಯ ಗೋಪನಕೊಪ್ಪ ನಿವಾಸಿ ಇರ್ಫಾನ್ ಎಂಬ ವ್ಯಕ್ತಿಯ ಅಕೌಂಟ್ನಿಂದ ಹಣ ಟ್ರಾನ್ಸ್ಫರ್ ಆಗಿದೆ. ದೇಶದ ವಿವಿಧ ಬ್ಯಾಂಕ್ ಖಾತೆಗಳಿಗೂ ಕೂಡ ಕೋಟಿ ಕೋಟಿ ಹಣ ವರ್ಗಾವಣೆ ಮಾಡಿದ್ದಾನೆ. ನೋಡ್ತಾ ಇದ್ದೀರಿ ಇರ್ಫಾನ್ ಎಂಬ ಯುವಕನ ಫೋಟೋವನ್ನು ಕೂಡ. ಈತ ಈ ಕೋಟಿ ಕೋಟಿ ಹಣವನ್ನ ದುಡಿಯಲು ಬಳಸಿದ ಮಾರ್ಗ, ದುಡಿಯಲು ಅನ್ನೋದಕ್ಕಿಂತ ಹೆಚ್ಚಾಗಿ ಆತ ಹಣವನ್ನು ಗಳಿಸಲು ಮಾಡಿದಂಥ ಮಾರ್ಗ ಇದೆಯಲ್ಲ, ಅದು ಸೈಬರ್ ಕ್ರೈಮ್. ಹೌದು, ಅಕೌಂಟ್ ತೆರೆದು ಸೈಬರ್ ಕ್ರೈಮ್ ವಂಚರಿಗೆ ವಂಚಕರಿಗೆ ಇರ್ಫಾನ್ ಅಕೌಂಟ್ ಓಪನ್ ಮಾಡಿಕೊಟ್ಟಿದ್ದಾನ ಅಂತ ಹೇಳಿ ಐವತ್ತಕ್ಕೂ ಹೆಚ್ಚು ಬಾರಿ ವಿವಿಧ ಖಾತೆಗಳಿಗೆ ಕೋಟ್ಯಂತರ ರೂಪಾಯಿ ಹಣ ವರ್ಗಾವಣೆ ಆಗಿದೆ. ಇರ್ಫಾನ್ ಅಕೌಂಟ್ ನಂಬರ್ ಬಗ್ಗೆ ಕೂಡ ದೂರು ನೀಡಿದ್ರು ಅನೇಕರು ಕೂಡ. ಈ ಹಿನ್ನೆಲೆ ಇರ್ಫಾನ್ ವಿರುದ್ಧ ಹುಬ್ಬಳ್ಳಿಯ ಸಿಇಎನ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇರ್ಫಾನ್ ಅನ್ನ ಕರೆದು ವಿಚಾರಣೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ನೋಡಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಕುಳಿತಂತ ಸೈಬರ್ ವಂಚಕರು ಫೋನ್ ಮಾಡಿ ಡಿಜಿಟಲ್ ಅರೆಸ್ಟ್ ಅಥವಾ ಡಿಜಿಟಲ್ ಅರೆಸ್ಟ್ ಅಥವಾ ಡಿಜಿಟಲ್ ರೀತಿಯ ಮೋಸದ ಬಲಿಯಲ್ಲಿ ಕೆಡುವಂತ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಇರ್ಫಾನ್ ನಮ್ಮ ರಾಜ್ಯದಲ್ಲಿಯೇ ಇದ್ದಾನೆ, ಹುಬ್ಬಳ್ಳಿಯಲ್ಲಿದ್ದಾನೆ, ಗೋಪನಕೊಪ್ಪ ನಿವಾಸಿಯಾಗಿದ್ದಾನೆ. ಇವನ ಅಕೌಂಟ್ನಲ್ಲಿ ಕೋಟಿ ಕೋಟಿ ಹಣ ವರ್ಗಾವಣೆ ಆಗುತ್ತೆ ಅಂತ ಹೇಳಿದ್ರೆ ಆ ಕೋಟಿ ಕೋಟಿ ಹಣದ ಮೂಲ ಎಲ್ಲಿ? ಅದು ಸೈಬರ್ ಕ್ರೈಮ್. ಎಸ್, ಸೈಬರ್ ಅಪರಾಧದಿಂದ ಸೈಬರ್ ಮೋಸದ ಜಾಲದಲ್ಲಿ ಇವನು ಕೂಡ ಒಬ್ಬ ಪಾಲುದಾರನಾಗಿರಬಹುದು. ಅಥವಾ ಆ ಸೈಬರ್ ವಂಚಕರಿಗೆ ಇವನು ಕೊಂಡಿಯಾಗಿ ಹಣವೆಲ್ಲ ವರ್ಗಾವಣೆ ಮಾಡಲಿಕ್ಕೆ ಅಕೌಂಟನ್ನೇ ಓಪನ್ ಮಾಡಿಕೊಟ್ಟಿದ್ದಾನೆ ಅಂತ ಕಾಣಿಸುತ್ತೆ. ಸೊ ಹೀಗಾಗಿ ಆತ ಕೊನೆಗೂ ಕೂಡ ಸಿಲುಕಿ ಹಾಕಿಕೊಂಡಿದ್ದಾನೆ.
ನಮ್ಮ cyber command unit C I D ಬೆಂಗಳೂರಿಂದ ಕೆಲವೊಂದು ಮೂಲ ಅಕೌಂಟ್ ಅಂದರೆ ಸೈಬರ್ ಅಪರಾಧಗಳಲ್ಲಿ ಭಾಗಿಯಾದಂಥ ಅಕೌಂಟ್ ನಂಬರ್ಗಳ ಮಾಹಿತಿಯನ್ನು ನಮಗೆ ಶೇರ್ ಮಾಡುತ್ತೆ. ಅದರಲ್ಲಿ ನಮ್ಮ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸೈಬರ್ ಸ್ಟೇಷನ್ಗೆ ಒಂದು ಮೂಲ ಅಕೌಂಟ್ ಮಾಹಿತಿಯನ್ನು ಕೊಟ್ಟಾಗ ಆ ಅಕೌಂಟು ಗೋಪನ್ ಕಪ್ ವ್ಯಕ್ತಿ, ಗೋಪನ್ ಕಪ್ದಲ್ಲಿ ವಾಸಿಸ್ತಕ್ಕಂಥ ಇರ್ಫಾನ್ ಅನ್ನೋ ವ್ಯಕ್ತಿ ಮೇಲೆ ಕ್ರಿಯೇಟ್ ಆದ ಬಗ್ಗೆ ಮಾಹಿತಿ ಸಿಗುತ್ತೆ. ಅದ್ರ ಮೇರೆಗೆ ನಾವು ಸೈಬರ್ ಸ್ಟೇಷನಲ್ಲಿ ಒಂದು ಸೋಮೋಟೋ ಕೇಸ್ ಮಾಡಿಕೊಂಡು ಆ ವ್ಯಕ್ತಿಯನ್ನು ಕರೆದು ವಿಚಾರಣೆ ಮಾಡಿದಾಗ ನಮಗೆ ಪ್ರಾಥಮಿಕವಾಗಿ ಅವನು ಬೇರೆ ಬೇರೆ ಹೆಸರಿನಲ್ಲಿ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ತಮ್ಮ ಸಂಬಂಧಿಕರಿಗೆ ಕೊಟ್ಟಿದ್ದ ಮೇರೆಗೆ ಈಗ ಪ್ರಾಥಮಿಕ ಗುರುತಾಗಿದ್ದು, ಮುಂದಿನ ತನಿಖೆ ನಮ್ಮ cyber crime A C P ಅವರಿಂದ ವಿಚಾರಣೆ ನಡೀತಿದೆ. ಇರ್ಫಾನ್ ಅಂತ ಇದೆ, ಬಟ್ ಅವನ ಹೆಸರ ಮೇಲೆ ಮತ್ತೆ ಅವ್ರ ರಿಲೇಟಿವ್ಗೂ ಅದನ್ನ ಅಕೌಂಟ್ಗಳನ್ನು ಹಸ್ತಾಂತರ ಮಾಡಿದೆ. ಈಗ ಪ್ರೆಮೈಸಸ್ ಆಗಿ ನಮ್ಗೆ ಸಿಕ್ಕಿದೆ. ಮುಂದಿನ ತನಿಖೆ ನಮ್ಮ ಎ ಸಿ ಪಿ ಶಿವರಾಜ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಮೇನ್ ಈಗ ಪ್ರೆಮೈಸಸ್ ಅಷ್ಟೇ ಸಿಕ್ಕಿದ್ದು, ಮುಂದಿನ ವಿಚಾರಣೆ ಏನಿದೆ ನಮ್ಮ ಎ ಸಿ ಪಿ ಅವರು ಮಾಡ್ತಿದ್ದಾರೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ನಿಜಕ್ಕೂ ಕೂಡ ಈ ಕಾಲಮಾನದ ಅತ್ಯಂತ ಪೆಡಂಭೂತ ಅಂತ ಹೇಳಿದ್ರೆ ಈ ಸೈಬರ್ ವಂಚನೆ. ಸೈಬರ್ ವಂಚನೆ ಎಲ್ಲ ರೀತಿಯಲ್ಲೂ ಅನೇಕ ಮಾರ್ಗಗಳನ್ನು ಕಂಡುಕೊಳ್ತಾರೆ. ಪ್ರತಿನಿತ್ಯವೂ ಕೂಡ ಹೊಸದೊಂದು ರೀತಿಯ ವಂಚನೆಯ ಜಾಲವನ್ನ ರೂಪಿಸ್ತಾರೆ. ಈತನ ಪೂರ್ವಾಪರವನ್ನ ನೋಡ್ತಾ ಇದ್ರೆ ಈತನ ಕ್ರೈಮ್ ಸ್ವರೂಪ ಯಾವ ರೀತಿ ಇದೆ, ಜೊತೆಗೆ ಇವನ್ಗೆ ಇರುವಂತಹ ನೆಟ್ವರ್ಕ್ ಎಂಥದ್ದು, ಈಗ ಪೊಲೀಸರು ಹೇಳ್ತಾ ಇರುವ ಮಾಹಿತಿ ಏನು?
ದಶರಥ್, irfan ಅಂತೇಳಿ ಈತ ಇಲ್ಲಿ ಅಂದ್ರೆ ಕಿಚನ್ ಅಂಡ್ ಕ್ಯಾಟರಿಂಗ್ ಅಂತೇಳಿ ಒಂದು ಅಕೌಂಟ್ ಅಕೌಂಟ್ ಅನ್ನ ಹುಬ್ಬಳ್ಳಿಯ ಒಂದು ಕೇಶಾಪುರದಲ್ಲಿರುವಂತಹ ಒಂದು ಬರೋಡ ಬ್ಯಾಂಕ್ ನಲ್ಲಿ ಓಪನ್ ಮಾಡ್ತಾನೆ. ಆದ್ರೆ ಪೊಲೀಸರಿಗೂ ಸಹಿತ ಈ ಬರೋಡ ಬ್ಯಾಂಕ್ ನಲ್ಲಿ ಈತ ಯಾವಾಗ ಅಕೌಂಟ್ ಓಪನ್ ಮಾಡಿದ ಅನ್ನೋದ್ರ ಬಗ್ಗೆ ಸಹಿತ ಇವತ್ತು ಮಾಹಿತಿ ಇಲ್ಲ. ಆ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸವನ್ನ ಮಾಡ್ತಾರೆ. ಸರಿ ಸುಮಾರು ಇಲ್ಲಿ ಅಂತಂದ್ರೆ ಒನ್ ನೈನ್ ತ್ರೀ ಜೀರೋ ಅಂದ್ರೆ ಒಂದು ಟೋಲ್ ಫ್ರೀ ನಂಬರ್ ಇದೆ ಅಂತಂದ್ರೆ ಯಾರು ಸೈಬರ್ ಕ್ರೈಮ್ ವಂಚನೆ ಆಗ್ತಾರೆ, ಸೈಬರ್ ಕ್ರೈಮ್ ಮೋಸ ಹೋಗ್ತಾರೆ ಅಂತವ್ರು ಒಂದು ನಂಬರ್ಗೆ ಫೋನ್ ಮಾಡಿದ್ರೆ ಅವ್ರಿಗೆ ಇಲ್ಲಿದ್ರೆ ಸೈಬರ್ ಕ್ರೈಮ್ ಪೊಲೀಸರು ನ್ಯಾಯ ಕೊಡಿಸುವಂತಹ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಹುಬ್ಬಳ್ಳಿಯ ಒಂದು ಸೈಬರ್ ಕ್ರೈಮ್ ಪೊಲೀಸ್ ಹುಬ್ಬಳ್ಳಿಯ ಪೊಲೀಸ್ ಆಯುಕ್ತ ವ್ಯಾಪ್ತಿಯಿರುವಂತಹ ಹುಬ್ಬಳ್ಳಿಯ ಸೈಬರ್ ಕ್ರೈಮ್ ಪೊಲೀಸರಿಗೆ ಒನ್ ನೈನ್ ತ್ರೀ ಜೀರೋಗೆ ಕೆಲವೊಂದಿಷ್ಟು ಕರೆಗಳು ಬರ್ತವೆ. ಆ ಕರೆಗಳನ್ನ ಆಧರಿಸಿ ಇಲ್ಲಿ ಅಂತಂದ್ರೆ ಒಂದು ವಿಚಾರಣೆ ಹಂತವನ್ನ, ಈ ತನಿಖಾ ಹಂತವನ್ನ ಇಲ್ಲಿ ಅಂದ್ರೆ ಹುಬ್ಬಳ್ಳಿಯ ಪೊಲೀಸರು ಹಿಡಿತಾರೆ. ಆ ಒಂದು ತನಿಖಾ ಹಂತ ಮಾಡುವಂತಹ ಸಮಯದಲ್ಲಿ ಬೆಚ್ಚಿ ಬೀಳುವಂತಹ ಪ್ರಕರಣ ಯಾವುದು ಅಂದ್ರೆ ಈತ irfan ಮಾಡುವಂತದ್ದು. ಯಾಕಂದ್ರೆ ಸರಿ ಸುಮಾರು ಇಲ್ಲಿ ಅಂದ್ರೆ ಒಂದು ಐವತ್ತು ಬೇರೆ ಬೇರೆ ಖಾತೆಗಳಿಗೆ ಕೋಟ್ಯಾಂತರ ರೂಪಾಯಿ ಇಲ್ಲಿ ಅಂತ ಟರ್ನ್ ಓವರ್ ಮಾಡಿದ್ರೆ ಈತನ ಅಕೌಂಟ್ಗೆ ಇಲ್ಲಿ ಅಂದ್ರೆ ಕ್ರೆಡಿಟ್ ಆಗಿದೆ, ಡೆಬಿಟ್ ಆಗಿದೆ. ಈತನ ಇಷ್ಟೊಂದು ದೊಡ್ಡ ಮಟ್ಟದ ಟ್ರಾನ್ಸಾಕ್ಷನ್ ಹೇಗೆ ಆಯ್ತು ಅನ್ನೋದ್ರ ಬಗ್ಗೆ ಸಹಿತ ಒಂದು ಮಾಹಿತಿಯನ್ನ ಇವತ್ತು ಕಲೆ ಹಾಕುವಂತ ಕೆಲಸವನ್ನ ಹುಬ್ಬಳ್ಳಿಯ ಸೈಬರ್ ಕ್ರೈಮ್ ಎ ಸಿ ಪಿ ಅವರು ಮಾಡಿದ್ದಾರೆ. ಅಂದ್ರೆ ಕಟಕ್ಪ ಎ ಸಿ ಪಿ ಅವರು ಕಟಕ್ಪ ಅವರು ಈಗಾಗಲೇ ತನಿಖಾ ತನಿಖೆಯನ್ನ ಮಾಡ್ತಾರೆ. ಈಗಾಗಲೇ ಕಳೆದ ಎರಡು ದಿನಗಳ ಹಿಂದ್ಗಡೆ ಅವನನ್ನ ವಶಕ್ಕೆ ತೆಗೆದುಕೊಳ್ತಾರೆ irfan ಅಂತೇಳಿ. irfan ಅನ್ನ ವಶಕ್ಕೆ ತೆಗೆದುಕೊಂಡು ಒಂದು ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಆದ್ರೆ ಇಷ್ಟೊಂದು ದೊಡ್ಡ ಮಟ್ಟದ ಹಣ ಈತನಿಗೆ ಎಲ್ಲಿಂದ ಟ್ರಾನ್ಸಾಕ್ಷನ್ ಆಯ್ತು ಅಂದ್ರೆ ಒಂದು ವೇಳೆ ಈತನ ಬಗ್ಗೆ ಬಿಸ್ನೆಸ್ ಇದ್ರೆ ಆ ಬಿಸ್ನೆಸ್ ಬಗ್ಗೆ ಬಿಲ್ಗಳನ್ನ ಹೊಂದಬೇಕಾಗಿತ್ತು. ಆದ್ರೆ ಈತ ಯಾವುದೇ ರೀತಿಯಾದಂತಹ ಬಿಲ್ಗಳು irfan ಬಳಿ ಇಲ್ಲ. ಕೇವಲ ಒಂದು ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಮಾತ್ರ ಇಲ್ಲಿ ಅಂದ್ರೆ ಕಿಚನ್ ಅಂಡ್ ಕ್ಯಾಟರಿಂಗ್ ಅಂತ ಒಂದು ಹೆಸರನ್ನ ಬಳಕೆ ಮಾಡ್ಕೊಂಡಿದ್ರೆ ಅದು ಕೇವಲ ಹೆಸರು ಮಾತ್ರ. ಆದ್ರೆ ಟ್ರಾನ್ಸಾಕ್ಷನ್ ಯಾವ ಮಟ್ಟಿಗೆ ಅಂತಂದ್ರೆ ಪೊಲೀಸರು ಆತನ ಕರೀತಾರೆ, ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡುವಂತ ಸಮಯದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನೀನು ವ್ಯವಹಾರ ಮಾಡಿದ್ಯಾ, ಈ ನಿನ್ನ ಅಕೌಂಟ್ ಬೇರೆ ಖಾತೆಗಳಿಗೆ ಇಲ್ಲಿ ಹತ್ರ ಡೆಬಿಟ್ ಆಗಿದೆ, ಹೇಗ್ ಆಗಿದೆ ಅಂತ ಕೇಳಿದಾಗ ಅವರೆಲ್ಲರೂ ನನ್ನ ಸಂಬಂಧಿಕರು ಅಂತಂದ್ರೆ ಸಂಬಂಧಿಕರಿದ್ರು ಅನ್ನೋದಿದ್ರೆ ಇಲ್ಲದ್ರೆ ಕರ್ನಾಟಕದಲ್ಲಿ ಇರ್ಬೇಕು, ಬಿಟ್ರೆ ಅಕ್ಕಪಕ್ಕದ ರಾಜ್ಯದಲ್ಲಿ ಇರ್ಬೇಕು. ಆದ್ರೆ ಇದು ಯಾವ ಮಟ್ಟಿಗೆ ಇದೆ ಅಂತಂದ್ರೆ ಕೇರಳದಿಂದ ಜಮ್ಮು ಅಂದ್ರೆ ಕನ್ಯಾಕುಮಾರಿ ಜಮ್ಮು ಕಾಶ್ಮೀರದವರೆಗೂ ಈತನ ಬಳಿ ಏನು ಹಣದ ಟ್ರಾನ್ಸಾಕ್ಷನ್ ಆಗಿದೆ, ಅಲ್ಲಿವರೆಗೂ ಜಮ್ಮು ಕಾಶ್ಮೀರವರೆಗೂ ಈತನ ಅಕೌಂಟ್ ಇದೆ. ಅಂದ್ರೆ ಆ ಮಟ್ಟಿಗೆ ಈತನ ಒಂದು ಆ ಖಾತೆಯಿಂದ ಇಲ್ಲದ್ರೆ ಹಣದ ವ್ಯವಹಾರ ಆಗಿದೆ. ಯಾಕೆ ಹೇಗಾಯ್ತು ಅನ್ನೋದ್ರ ಬಗ್ಗೆ ಈತನ ಏನ್ ಮೂಲ ಏನಿದೆ, ಆದಾಯದ ಮೂಲವನ್ನು ನೋಡೋದು ಇಲ್ಲದ್ರೆ ಸೈಬರ್ ವಂಚನೆ. ಸೈಬರ್ ವಂಚನೆ ಯಾರಿದ್ರ ಸೈಬರ್ ವಂಚನೆ ವಂಚಕಾರ ಏನಿದ್ರೆ ಅವರೇ ಇಲ್ಲದ್ರೆ ಈತನ ಖಾತೆಗೆ ಹಣವನ್ನ ಹಾಕಿದ್ರ ಆತ ಈತನ ಏನಂದ್ರೆ ಸೈಬರ್ ವಂಚನೆ ಜನರಿಗೆ ಸೈಬರ್ ವಂಚನೆ ಮಾಡಿದ ಜನರಿಗೆ ಮಕ್ಕಳ ಟೋಪಿ ಹಾಕಿದ ಅನ್ನೋದ್ರ ಬಗ್ಗೆ ಸಹಿತ ಇವತ್ತು ಪೊಲೀಸರು ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈ ಸಂಬಂಧಪಟ್ಟಂಗೆ ಈಗಾಗಲೇ ವಿಚಾರಣೆ ನಡೆಸಿದ್ರೆ, ಆದ್ರೆ ವಿಚಾರಣೆ ವೇಳೆ ಆದ ಯಾವುದೇ ರೀತಿಯಾದಂತಹ ಏನು ಮಾಹಿತಿಯನ್ನ ಕೊಡ್ಬೇಕಾಗಿತ್ತು, ಒಂದೇ ಒಂದು ವಿಷಯನೂ ಸಹಿತ ಇವತ್ತು ಆತ ಬಾಯ್ ಬಿಟ್ಟಿಲ್ಲ. ಆದ್ರೆ ಪೊಲೀಸರು ಈಗಾಗಲೇ ಸತ್ತ ಅಂದ್ರೆ ಸಾಂಕೇತಿಕವಾಗಿ ಒಂದ್ ನಂತರ ವಿಚಾರಣೆ ಮಾಡಿದ್ರೆ ಈಗ ಇನ್ನು ಮುಂದೆ ಇಲ್ಲಿ ಅಂದ್ರೆ ಇಲ್ಲಿವರೆಗೂ ಆತ ಯಾರ್ಯಾರಿಗೆ ಆ ಏನು ಹಣವನ್ನ ಕಳಿಸಿದ್ದಾನೆ, ಆ ಹಣದ ಮತ್ತು ಈತನಿಗೆ ಎಲ್ಲಿಂದ ಹಣ ಹರಿದ ಬಂದಿದೆ, ಯಾ ಹಣ ಯಾರ್ದು ಮತ್ತು ಈತ ಯಾರಿಗೆ ಹಾಕಿದ್ರು ಎಲ್ಲರ ಮೂಲವನ್ನ ಇವತ್ತು ಪೊಲೀಸರು ಕೆದುಕ್ತಾ ಇದ್ದಾರೆ. ದಸರಾ.
ಎಸ್, thank you Yallappa ನಿಮ್ಮೆಲ್ಲ ಮಾಹಿತಿಗೆ.